ಎಲ್ಲ ಆತ್ಮೀಯ E P F O ninety five ಪಿಂಚಣಿದಾರರೇ, E P F O ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, K S R T C ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ನೇಹಿತರೆ, ಪ್ರತಿಯೊಬ್ಬ ಇ ಪಿ ಎಫ್ ಒ ನೌಕರರು ಪಿಂಚಣಿದಾರರಿಗಾಗಿ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಶುಭ ಸುದ್ದಿ ಅತಿ ಶೀಘ್ರದಲ್ಲಿ ನಿಮಗೆಲ್ಲರಿಗೂ ಒಂದು ಗ್ಯಾರಂಟಿ ಪಿಂಚಣಿ ಯೋಜನೆಯ ಬಗ್ಗೆ ವಿವರವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಇ ಪಿ ಎಫ್ ಒ ಅನ್ನೋದು ಇಡೀ ಭಾರತ ದೇಶದಲ್ಲಿ ಅತಿ ದೊಡ್ಡ ಸಂಸ್ಥೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಒಂದು ಅರವತ್ತು ಲಕ್ಷದಷ್ಟು ಇ ಪಿ ಎಫ್ ಒ ಪಿಂಚಣಿದಾರರು, ಇ ಪಿ ಎಫ್ ಒ ನೌಕರರಿದ್ದಾರೆ. ಬಟ್ ಇ ಪಿ ಎಫ್ ಒ ನೌಕರರ ಗ್ರಹಚಾರನೇ ಯಾಕೋ ಸರಿ ಇಲ್ಲ ಅನ್ಸತ್ತೆ. ಸಾಮಾಜಿಕ ಭದ್ರತಾ ಯೋಜನೆಗಳಲ್ಲಿ ಸಿಗುವಂಥ ಪಿಂಚಣಿಗಿಂತ ಕಡಿಮೆ ಪಿಂಚಣಿ ತಗೊಳ್ತಾ ಇದ್ದಾರೆ. ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ವರ್ಷ ಕೆಲಸ ಮಾಡಿದಂಥ ನೌಕರರು ಪಿಂಚಣಿ ಐನೂರು, ಆರುನೂರು, ಸಾವಿರ, ಸಾವಿರದ ಐನೂರು ರೂಪಾಯಿ ತಗೊಳ್ತಾ ಇದ್ದಾರೆ. ಅದೇ ಸಾಮಾಜಿಕ ಭದ್ರತಾ ಯೋಜನೆಯಲ್ಲಿ ಎರಡು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ, ಐದು ಸಾವಿರದವರೆಗೂ ಪಿಂಚಣಿಯನ್ನು ತಗೊಳ್ತಾರೆ. ಯಾಕೆ ಇ ಪಿ ಎಫ್ ಒ ನೌಕರರು ಪಿಂಚಣಿದಾರರಿಗೆ ಕಂಡ್ರೆ ನಿರ್ಲಕ್ಷ್ಯ? ಸರ್ಕಾರ ಯಾಕೆ ಇವ್ರ ಬಗ್ಗೆ ಕ್ರಮ ಕೈಗೊಳ್ತಿಲ್ಲ? ಯಾಕೆ ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಕೊಡ್ತಾ ಇಲ್ಲ? ಮಾನ್ಯ ಸುಪ್ರೀಂ ಕೋರ್ಟು ಆದೇಶವನ್ನು ಕೊಟ್ಟಿತ್ತು. ಇ ಪಿ ಎಫ್ ಒ ಪಿಂಚಣಿದಾರರಿಗೆ ಹೈಯರ್ pension ಪ್ಲಾನನ್ನು ಇಮಿಡಿಯೇಟಾಗಿ ಜಾರಿ ಮಾಡಬೇಕು ಅಂತ ಎರಡು ಸಾವಿರದ ಹದಿನೇಳರಲ್ಲೇ ಹದಿನೇಳು ಹದಿನೆಂಟರಲ್ಲೇ ಆದೇಶವನ್ನು ಕೊಡ್ತು. ಅದ್ರ ಬಗ್ಗೆ ಮಾರ್ಗಸೂಚಿಯನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೆರಡರಲ್ಲಿ ಜಾರಿ ಆದರೂ ಕೂಡ ಇದುವರೆಗೆ ಇ ಪಿ ಎಫ್ ಒ ಪಿಂಚಣಿ ಯೋಜನೆ ಜಾರಿಯಾಗಿಲ್ಲ. ಇದುವರೆಗೆ ನಿಶ್ಚಿತ ಪಿಂಚಣಿ ಸಿಗ್ತಾ ಇಲ್ಲ. ಈಗ ಬಂದಿರೋ ಒಂದು ಮಾಹಿತಿ ಪ್ರಕಾರ ಕೇಂದ್ರ ಸರ್ಕಾರ ಮೊನ್ನೆ ಸರ್ಕಾರಿ ನೌಕರರಿಗೆ ಒಂದು ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಜಾರಿ ತಂದಿದೆ, unified pension ಪ್ಲಾನ್ ಅಂತ. ಇದರಲ್ಲಿ ಮಿನಿಮಮ್ ಹತ್ತು ಸಾವಿರ ಕನಿಷ್ಠ ಪಿಂಚಣಿ ನೀಡುವಂಥ ಕನಿಷ್ಠ ಪಿಂಚಣಿಯನ್ನು ನೀಡುವಂಥ ವ್ಯವಸ್ಥೆ. ಸರ್ಕಾರಿ ನೌಕರರಿಗೆ ಒಂದು ನ್ಯಾಯ, ಇ ಪಿ ಎಫ್ ಒ ನೌಕರರಿಗೆ ಒಂದು ನ್ಯಾಯ. ಯಾಕೆ ಇ ಪಿ ಎಫ್ ಒ ನೌಕರರಿಗೆ ಯಾಕೆ ಕನಿಷ್ಠ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರ್ತಾ ಇಲ್ಲ? ಇ ಪಿ ಎಫ್ ಒ ನೌಕರರಿಗೂ ಕೂಡ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಪಿಂಚಣಿ ಆಗುವಂಥ ಯೋಜನೆಯನ್ನು ಜಾರಿಗೆ ತರಬೇಕು. ಹೈಯರ್ pension ಪ್ಲಾನನ್ನು ಆದಷ್ಟು ಶೀಘ್ರದಲ್ಲೇ ಜಾರಿ ಮಾಡಬೇಕು. ಕೇಂದ್ರ ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಲಕ್ಷಾಂತರ ಸಂಖ್ಯೆಯಲ್ಲಿರುವಂಥ epfo ಪಿಂಚಣಿದಾರರು, epfo ನೌಕರರು, ಕಾರ್ಮಿಕರು, K S R T C ನೌಕರರಿಗೆ ಈ ಯೋಜನೆಯನ್ನು ಜಾರಿ ಮಾಡಬೇಕು. ಇವರಿಗಾಗಿ ಒಂದು ಪ್ರತ್ಯೇಕ ಯೋಜನೆಯನ್ನು ಜಾರಿ ಮಾಡಿ ತಕ್ಷಣ epfo ನೌಕರರ ಸಮಸ್ಯೆಗಳನ್ನು ಬಗೆಹರಿಸುವತ್ತ ಗಮನ ಹರಿಸಬೇಕು. epfo ನೌಕರರಿಗೆ ಆದಷ್ಟು ಶೀಘ್ರದಲ್ಲೇ ಹೈಯರ್ pension ಪ್ಲಾನನ್ನು ಜಾರಿ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಅದೇ ರೀತಿ ಸರ್ಕಾರಿ ನೌಕರರಿಗೆ ಯಾವ ರೀತಿಯಲ್ಲಿ ಯುನೈಟೆಡ್ unified pension ಪ್ಲಾನನ್ನು ಅನೌನ್ಸ್ ಮಾಡಿದಾರೋ ಅದೇ ರೀತಿ pension ಪ್ಲಾನನ್ನು epfo ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಮಾಡಬೇಕು. ಅವರಿಗೂ ಕೂಡ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿಗೆ ತರಬೇಕು. ಅಸಂಘಟಿತ ಕಾರ್ಮಿಕರಿಗೂ ಕೂಡ ಇ ಎಸ್ ಐ ಯೋಜನೆ ವಿಸ್ತ ವಿಸ್ತರಿಸಬೇಕು ಅಂತ ಕೇಳ್ತಾ, epfo ಪಿಂಚಣಿದಾರರಿಗೆ ಸಿಗಬೇಕಾದಂಥ ನ್ಯಾಯಯುತವಾದ ಬೇಡಿಕೆಯನ್ನು ತಕ್ಷಣ ಈಡೇರಿಸಬೇಕು. ಕೇಂದ್ರ ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕು. ಮಾನ್ಯ Supreme Court epfo ಪಿಂಚಣಿದಾರರ ಪರವಾಗಿ ಹೈಯರ್ pension ಪ್ಲಾನನ್ನು ತಕ್ಷಣ ಜಾರಿ ಮಾಡಬೇಕು ಅನ್ನೋ ಆದೇಶವನ್ನು ತಕ್ಷಣ ಜಾರಿ ಮಾಡಬೇಕು. ಆದೇಶ ನೀಡಿ ಮೂರ್ನಾಲ್ಕು ವರ್ಷ ಆದರೂ ಇದುವರೆಗೆ ಜಾರಿ ಆಗಿಲ್ಲ. ಹಾಗಾಗಿ ಸರ್ಕಾರ ಈ ಬಗ್ಗೆ ಗಮನಹರಿಸಿ ಜಾರಿಗೆ ತರಬೇಕು. epfo ನೌಕರರನ್ನ ಕೂಡ ಗೌರವದಿಂದ ನೋಡಿ ಹೈಯರ್ pension ಪ್ಲಾನನ್ನು ಆದಷ್ಟು ಶೀಘ್ರದಲ್ಲೇ ಜಾರಿ ಮಾಡಬೇಕು ಅಂತ ಹಲವಾರು ಹೋರಾಟಗಳನ್ನು ಮಾಡಿ ಸುಪ್ರೀಂ ಕೋರ್ಟ್ ಆದೇಶ ಜಾರಿ ಮಾಡಬೇಕು ಅಂತ ಕೇಳ್ಕೊಂಡ್ರ ಫಲವಾಗಿ ಬಲ್ಲ ಮೂಲಗಳಿಂದ ಕೇಂದ್ರ ಸರ್ಕಾರ ಸರ್ಕಾರಿ ನೌಕರರಿಗೆ ಯಾವ ರೀತಿಯಲ್ಲಿ unified pension ಪ್ಲಾನನ್ನು ಜಾರಿ ಮಾಡಿದೆ, ಅದೇ ರೀತಿ ಒಂದು ಯೋಜನೆಯನ್ನು epfo ನೌಕರರಿಗೆ, ಕಾರ್ಮಿಕರಿಗೆ, ಪಿಂಚಣಿದಾರರಿಗೆ ಜಾರಿ ತರುವ ಚಿಂತನೆಯಲ್ಲಿ ಇದೆ ಅಂತ ಮಾಹಿತಿ ಬಂದಿದೆ. ಆದಷ್ಟು ಶೀಘ್ರದಲ್ಲಿ ಈ epfo ಪಿಂಚಣಿ ಯೋಜನೆಯನ್ನು ಜಾರಿಗೆ ತರಬೇಕು. epfo ಪಿಂಚಣಿದಾರರಿಗೆ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಪಿಂಚಣಿ ಕೊಡಬೇಕು. epfo ಪಿಂಚಣಿದಾರರು, ನೌಕರರು, ಕಾರ್ಮಿಕರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವತ್ತ ಸರ್ಕಾರ ಗಮನ ಹರಿಸಬೇಕು. epfo ಪಿಂಚಣಿದಾರರನ್ನು ಕೂಡ ಗೌರವದಿಂದ ನೋಡಬೇಕು. ಅವರಿಗೆ ಸಿಗಬೇಕಾದಂಥ ನ್ಯಾಯಯುತವಾದ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವತ್ತ ಸರ್ಕಾರ ಗಮನ ಹರಿಸಬೇಕು ಅಂತ ಕೇಳ್ಕೊಂತ, epfo ನೌಕರರೇ, ಪಿಂಚಣಿದಾರರೇ ಒಂದಾಗಿ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶ ಅತಿ ಶೀಘ್ರದಲ್ಲೇ ಜಾರಿ ಮಾಡುವ ಕೆಲಸ ಮಾಡೋಣ. ಕನಿಷ್ಠ ಪಿಂಚಣಿ ಹತ್ತು ಸಾವಿರ ರೂಪಾಯಿ ಆದರೂ ಸಿಗುವಂಥ ವ್ಯವಸ್ಥೆಯನ್ನು ಮಾಡುವಂಥ ಪಿಂಚಣಿ ಯೋಜನೆ ಜಾರಿಗಾಗಿ ಪ್ರಯತ್ನಿಸೋಣ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. epfo ಪಿಂಚಣಿ ನಮ್ಮ ಹಕ್ಕು, ಈ ಹಕ್ಕನ್ನು ಯಾರೂ ಕಸಿದುಕೊಳ್ಳೋಕ್ಕೆ ಆಗೋದಿಲ್ಲ.
ಎಲ್ಲ ನೌಕರರು ಪಿಂಚಣಿದಾರರು ಒಂದಾಗಿದ್ದರೆ ನಾವು ಅಂದ್ಕೊಂಡಿರೋದು ಸಾಧಿಸ್ಬೋದು. higher pension plan ಅಥವಾ ನಿಶ್ಚಿತ ಪಿಂಚಣಿ ಯೋಜನೆಯನ್ನು ತೆಗೆದುಕೊಳ್ಬೋದು ಅಂತ ಹೇಳ್ತಾ, ನಿಮ್ಮೆಲ್ಲರ ಬೆಂಬಲದ ಅವಶ್ಯಕತೆ ಇದೆ ಅಂತ ಹೇಳ್ತಾ, ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ.